ಬರ್ಲಿ ಒಂದು ಚಪ್ಪಾಳೆ.
ಈ ಒಂದು ಬಹಳ ಲಾಂಗ್ ಬಹಳ ಸಂತೋಷ. ನಮಗೂ ಹಂಸಲೇಖ ಅವ್ರಿಗೂ ಬಹಳ ಹತ್ತಿರದ ಸಂಬಂಧ, ನಂಟು. ಒಂಥರ ಮೈಸೂರಿನವರು ಅವರು. ನಾನು ಯಾವಾಗಲೂ ರೇಗಿಸ್ತಿರ್ತಾರೆ ಅವರು, ಮೈಸೂರಿನವರು ರಾಜರ ಮನೆತನವರು ಬನ್ನಿ ಅಂತ. ಲತಾ ಹಂಸಲೇಖ ಅವರು ಅಷ್ಟೇ. ನಾವು ಮುತ್ತಿನ ಹಾರದಲ್ಲಿ ಆ ಹಾಡು ಹಾಡಿಸಿದಾಗ ಭಾಳ ಸಂತೋಷದಿಂದ, ಯಾವುದೇ ಅವರೇನೂ ಹೇಳಿರಲಿಲ್ಲ, ಅವರ ಒಂದು ಪ್ರತಿಭೆನ ನಾವು ತಗೊಂಬಂದ್ವಿ. ಆದ್ದರಿಂದ ಇನ್ನೂ ಹೆಚ್ಚಿನ ಅವರ ಕೊಡುಗೆ ಕನ್ನಡಕ್ಕೆ ಬೇಕು. ಹಂಸಲೇಖ ಅವರು ಹೇಳಿದ ಪ್ರತಿಯೊಂದು ಮಾತು, ಯಾವತ್ತು kannada ಬಿಟ್ಟು ಪ್ಯಾನ್ ಇಂಡಿಯಾ ಅಂತಿದ್ದೀರಾ, ದಾರಿ ತಪ್ಪಿಟ್ಟಿದ್ದೀರಾ. ಅದರಿಂದ ಮತ್ತು ಕನ್ನಡನೇ ಬರಬೇಕು, ಆಳೂರಿಗೆ ಉದಾಹರಣೆ ಗೌಡ ಅಂತ ಹೇಳ್ತಾರಲ್ಲ ಹಾಗೆ ಕೊನೆಗೆ ಕನ್ನಡದ ಕತೆ, ಕನ್ನಡದ ಚಿತ್ರಕಥೆ, ಕನ್ನಡದ ಭಾ ಸಂಭಾಷಣೆ, ಕನ್ನಡದ ಹಾಡುಗಳು, ಇದೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಷ್ಟೇ.
ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ. ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಯಾರೋ ನನ್ನ ಅಸಿಸ್ಟೆಂಟು ಚಂದ್ರು ಅಂತ ಒಬ್ಬ ಪ್ರೊಡ್ಯೂಸರ್ ಇಟ್ಕೊಂಡ್ಬಂದಿದ್ದ. ಅವ್ರ ಹೆಸರು ಚಂದ್ರು ಅಂತ. ಅವ್ರಿಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ಬೇಕು ಸರ್ ಅಂತ. ಕೊಡೋಣಪ್ಪ, ಅರ್ಧ ಬರ್ಧ ಬರ್ಕೊಟ್ಟಿದ್ವಿ ನಾವು, ಪೂರ್ತಿ ಬರ್ತಾ ಇರಲಿಲ್ಲ. ಸರಿ, ಇವಳೇನು ಮಾಡಿದ್ಲು, ನನ್ನ ಗಂಡ ಸ್ಕ್ರಿಪ್ಟ್ ಓದ್ತಾನೆ, ಎಲ್ರಿಗೂ ಹೋಗ್ತೀವಿ, ಅದು ಮೇಕೆದಾಟಿಗೆ ಹೋಗ್ತೀವಿ ಕಣೆ ಅಂದೆ. ಹೌದಾ, ನಿಮಗೆ ಒಳ್ಳೆ ಅದು ಇದು ಮಾಡ್ಕೊಡ್ತೀನಿ ಅಂತ ಒಂದು ಬಿರಿಯಾನಿ, ಮೊಟ್ಟೆ ಅದು ಇದೆಲ್ಲ ತಯಾರು ಮಾಡಿದ್ದಾರೆ. ಬಿರಿಯಾನಿ ಅದು ಇದೆಲ್ಲ ಕೊಟ್ಟಿದ್ದಾರೆ. ನಾವೆಲ್ಲ ತಗೊಂಡು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ರೆ ಕಾರಲ್ಲಿ ಮೈ ಮರೆತು ಮಾತಾಡಿಕೊಂಡು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಮೋಟರ್ ಬೈಕ್ ಸ್ಪೀಡಾಗಿ ಬಂದು ಕಾರ್, ಹೇ ಲೋಫರ್, ಕಾರ್ ನಿಲ್ಲಿಸು, ಹಿಂದೆ ನೋಡಿ ಯಾರು ಬರ್ತಾವ್ರೆ. ನಾನು ಏನಾಗುತ್ತೋ ಅಂತ ಕಾರ್ ನಿಲ್ಲಿಸ್ತೀವಿ. ಅವನು ಹೋಗ್ಬಿಟ್ಟ. ಕಾರ್ ನಿಲ್ಲಿಸ್ಬಿಟ್ಟು ಕೆಳಗಿಳಿತೀನಿ, ಹಿಂದೆ ಈ ಡಿಸ್ಟೆನ್ಸಲ್ಲಿ ಒಂದು ಆಟೋ. ಹೆದರಿಕೆ, ನಮ್ಮ ಅತ್ತೆಯವ್ರಿಗೆ ನಾನು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ, ನ್ಯೂಸ್ ಏನಂತ ತರ್ತಾರ, ಇವಳು ಮೆಲ್ಲಗೆ ಇಳಿದ್ರು. ನಾನು ನೋಡಿದೆ, ಈಗ ಟೆನ್ಷನ್ ಮ್ಯೂಸಿಕ್ ಅಲ್ಲಿಂದ ಹಿಂಗೆ ಬರ್ತಾಳೆ, ಕೈಯಲ್ಲಿ ಏನೋ ಇಟ್ಕೊಂಡವಳೆ. ಹತ್ರ ಬಂದು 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 ಏನೈತೆ, ಮೊಟ್ಟೆ ಬಿಟ್ಬಿಟ್ಟಿದ್ದೀರಿ ತಗೊಂಬಂದಿದ್ದೀನಿ.
ಸೊ ಇಡೀ ಜೀವನ ಪೂರ್ತಿ ಪಾಸಿಟಿವ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಿದಂಥ ಸುಂದರ ಮನಸ್ಸಿನ ಒಂದು ಹೆಣ್ಣಿದು. ಈಕೆಗೆ ಎಲ್ಲ ಕ್ರೆಡಿಟ್ಸ್ ಹೋಗುತ್ತೆ. ಹೆಚ್ಚಿಗೆ ಹೇಳ್ಕೊಂಡ್ರೆ ತಪ್ಪಾಗುತ್ತೆ.
ಸರ್, ಒಂದು ಫೋಟೋ ಸರ್ ನಿಮ್ಮಿಬ್ರು.
ಅದು ಎಷ್ಟು ಫೋಟೋ ತೆಗಿದ್ಯಪ್ಪ?
ಇನ್ನೊಂದೆರಡು ಕವನ ಹೇಳಿದ್ರೆ ಇನ್ನೊಂದು ನಾಲ್ಕು. ಸ್ವಲ್ಪ ಮುಂದೆ ಶ್ಯಾಡೋ. ಹಾ, ಲೈಟ್ ತಗೊಳ್ಳಿ. ಹಾ, ಸರಿ ಆಯ್ತು.